ಕೂಡಸಂಗಮ ಪಂಚಮಸಾಲಿ ಪೀಠಾಧ್ಯಕ್ಷ ಜಯಮೃತ್ಯುಂಜಯ ಸ್ವಾಮೀಜಿ ಶ್ರೀಗಳ ಪೀಠಕ್ಕೆ ಶ್ರೀಗಳ ಸ್ಥಾನಕ್ಕೆ ಪೀಠಕ್ಕೆ ಕುತ್ತು ಬರುತ್ತಾ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸ್ವಾಮೀಜಿ ಬದಲಾವಣೆ ಬಗ್ಗೆ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ ಸುಳಿವು ನೀಡಿದ್ದಾರೆ. ಬಿಜೆಪಿ ಉಚ್ಚಾಟಿತ ಶಾಸಕ ಯತ್ನಾಳ್ ಪರ ಜಯಮೃತ್ಯುಂಜಯ ಶ್ರೀ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಯತ್ನಾಳ್ರನ್ನ ಮತ್ತೆ ಬಿಜೆಪಿಗೆ ವಾಪಸ್ ಕರೆಸಿಕೊಳ್ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈ ಬಗ್ಗೆ ಮಾತನಾಡಿದ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ್, ಯತ್ನಾಳ್ ಹಾಗೂ ಜಯಮೃತ್ಯುಂಜಯ ಶ್ರೀ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಯಕ್ಕಾಗಲ್ಲ. ಯತ್ನಾಳ್ ಬೇಕಾದ್ರೆ ಸ್ವಾಮೀಜಿಯನ್ನ ತಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಯತ್ನಾಳ್ ಮನೆಯಲ್ಲಿ ಬೇಕಾದ್ರೆ ಒಂದು ಪೀಠ ಕೂಡ ಮಾಡ್ಕೊಳ್ಳಿ. ಒಂದು ಪಕ್ಷ ಸೀಮಿತವಾಗಿ ಯಾವುದೇ ಸ್ವಾಮಿ ಇದ್ರೂ ನಾವು ಬಿಡಲ್ಲ. ನಮಗೆ ಸಮಾಜ ಬಹಳ ಮುಖ್ಯ, ಒಬ್ಬ ಸ್ವಾಮೀಜಿ ನಮಗೆ ಮುಖ್ಯ ಅಲ್ಲ. ಯತ್ನಾಳ್ಗೆ ಸ್ವಾಮಿ ಸ್ವಾಮೀಜಿ ಮೇಲೆ ಪ್ರೀತಿ ಇದ್ರೆ ಅವರಿಗೆ ಟಿಕೆಟ್ ಕೊಡಿಸ್ಲಿ. ಈಗಾಗಲೇ ಸ್ವಾಮೀಜಿ ಕಾವಿ ಬಿಟ್ಟು ಖಾದಿ ತೊಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಕಾಶಪ್ಪನವರ್ ಕಿಡಿಕಾರಿದ್ದಾರೆ. ಬೆಂಗಳೂರಿನ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಂದ ಶೌಚಾಲಯ ಕ್ಲೀನ್ ಮಾಡಿಸಿದ ಬಗ್ಗೆ Asianet Suvarna News ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಶಿಕ್ಷಣ ಇಲಾಖೆಯಿಂದ ಸುತ್ತೋಲೆ ಹೊರಡಿಸಲಾಗಿದೆ. ಮುಖ್ಯ ಶಿಕ್ಷಕರನ್ನೇ ನೇರ ಹೊಣೆ ಅಂತ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಶಾಲಾ ಮಕ್ಕಳಿಂದ ಶೌಚಾಲಯ ಸ್ವಚ್ಛತೆ ಮಾಡಿಸ್ತಾ ಇರುವ ಬಗ್ಗೆ ಮತ್ತೆ ದೂರುಗಳು ಬಂದಲ್ಲಿ ಎಫ್ಐಆರ್ ದಾಖಲಿಸಲಾಗುತ್ತೆ ಅಂತ ಶಿಕ್ಷಣ ಇಲಾಖೆಯಿಂದ ಸುತ್ತೋಲೆ ಹೊರಡಿಸಿದೆ. ಅಲ್ಲದೆ ಶಿಕ್ಷಣ ಇಲಾಖೆಯಿಂದಲೂ ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟಿದೆ. ಕಲಬುರಗಿಯಲ್ಲಿ ಜಮೀನು ಖರೀದಿಸಲು ಅತ್ತೆ ತಂದಿಟ್ಟಿದ್ದ ಹನ್ನೊಂದು ಲಕ್ಷ ರೂಪಾಯಿಯನ್ನ ಸೋದರಳಿಯನೇ ಎಸ್ಕೇಪ್ ಮಾಡಿದ್ದಾನೆ. ಸಿದ್ದಮ್ಮ ಎಂಬ ಮಹಿಳೆ ಜಮೀನು ಖರೀದಿಗಾಗಿ ಹನ್ನೊಂದು ಲಕ್ಷ ರೂಪಾಯಿ ಟ್ರಂಕ್ನಲ್ಲಿ ಇಟ್ಟಿದ್ರು. ಅದೇ ಮನೆಯಲ್ಲಿ ಕುಟುಂಬ ಸಮೇತ ವಾಸವಿದ್ದ ಆಕೆಯ ಸೋದರನ ಮಗ ಮೀನಪ್ಪ ಹಣವನ್ನ ಕದ್ದಿದ್ದಾನೆ. ಆದ್ರೆ ಅಕ್ಕಪಕ್ಕದ ಮನೆಯವರ ಮೇಲೆ ಅನುಮಾನ ಬರೋ ರೀತಿಯಲ್ಲಿ ಅತ್ತಿಗೆ ಮೀನಪ್ಪ ಹೇಳಿದ್ದಾನೆ. ಕಡೆಗೆ ಹಣ ಕಳ್ಕೊಂಡ ಮಹಿಳೆ ಕಾಳಗಿ ಪೊಲೀಸ್ ಠಾಣೆಗೆ ದೂರನ್ನ ಸಲ್ಲಿಸಿದ್ರು. ಹಣ ಕಳುವಾದ ದಿನ ಮಧ್ಯಾಹ್ನ ಮೀನಪ್ಪ ಮನೆಗೆ ಬಂದು ಹೋಗಿರೋದು ಗೊತ್ತಾಗಿದೆ. ಇನ್ನು ಪೊಲೀಸರು ವಿಚಾರಣೆ ತೀವ್ರಗೊಳಿಸಿದಾಗ ಮೀನಪ್ಪ ಸತ್ಯ ಹೇಳಿದ್ದಾನೆ. ಅತ್ತೆ ಮನೆಯಲ್ಲಿನ ಹನ್ನೊಂದು ಲಕ್ಷ ರೂಪಾಯಿ ಎಗರಿಸಿ ಸೋದರ ಜೊತೆ ಸೇರಿ ಬೇರೆಡೆಗೆ ಶಿಫ್ಟ್ ಮಾಡಿದ್ದ. ಆರೋಪಿಯಿಂದ ಸತ್ಯ ಹೇಳ್ತಾ ಇದ್ದಂತೆ ಕಳ್ಳತನವಾದ ಹನ್ನೊಂದು ಲಕ್ಷದ ರೂಪಾಯಿ ಹಣದಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಮೂವತ್ತು ಸಾವಿರ ರೂಪಾಯಿಯನ್ನ ಜಪ್ತಿ ಮಾಡಲಾಗಿದೆ. ಉಳಿದ ಹನ್ನೊಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಜೊತೆಗೆ ಪರಾರಿಯಾಗಿರುವ ಮೀನಪ್ಪನ ಸಹೋದರ ಅನಿಲ್ಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಬೆಳಗಾವಿಯ ರಾಜಾರಾಮ್ ನಗರ, ದೇವೇಂದ್ರ ನಗರದ ಹಲವೆಡೆ ಬೋರ್ವೆಲ್ ಬಾವಿಗಳ ನೀರಿನಲ್ಲಿ ಕೆಮಿಕಲ್ ಮಿಶ್ರಿತ ಅಂಶಗಳು ಪತ್ತೆಯಾಗಿದೆ. ಕೆಮಿಕಲ್ ಮಿಶ್ರಿತ ನೀರಿನ ದುರ್ವಾಸನೆಗೆ ಬೆಳಗಾವಿ ಜನತೆ ಕಂಗಾಲಾಗಿದ್ದಾರೆ. ಕೆಮಿಕಲ್ ಮಿಶ್ರಿತ ನೀರು ಸೇವನೆಯಿಂದ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಕಾರ್ಖಾನೆಗಳಿಂದ ಹೊರಹಾಕುವ ಕೆಮಿಕಲ್ ಬಾವಿಗಳು ಬೋರ್ವೆಲ್ ಸೇರ್ತಾ ಇದೆ. ಈ ಬಗ್ಗೆ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನ ಇಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಇನ್ನು ಕಾರ್ಖಾನೆ ಆವರಣದಲ್ಲಿ ಅರವತ್ತು ಅಡಿ ಅಗೆದು ಭೂಮಿಯಲ್ಲಿ ಕೆಮಿಕಲ್ ಹಾಕಲಾಗ್ತಾ ಇದೆ. ಆದ್ರಿಂದ ಸುತ್ತಮುತ್ತಲಿನ ಬಾವಿಗಳಲ್ಲಿ, ಬೋರ್ವೆಲ್ಗಳಲ್ಲಿ ಕೆಮಿಕಲ್ ಮಿಶ್ರಿತ ನೀರು ಬರ್ತಾ ಇದೆ. ಈ ನೀರನ್ನು ಸೇವಿಸಿದ್ರೆ ಮಹಿಳೆಯರು, ಮಕ್ಕಳು, ವೃದ್ಧೆಯರಿಗೆ ಚರ್ಮ ರೋಗದ ಸಮಸ್ಯೆ ಉಂಟಾಗ್ತಾ ಇದೆ.
ಬೆಂಗಳೂರು ದುನಿಯಾ ಮತ್ತಷ್ಟು ದುಬಾರಿಯಾಗಿದೆ. ಹಾಲಿನ ಬೆಲೆ ಏರಿಕೆ ಬೆನ್ನಲ್ಲೇ ಕಾಫಿ, ಟೀ ಬೆಲೆ ಹೆಚ್ಚಾಗಿದೆ. ನಂದಿನಿ ಹಾಲು ಬಳಿಕ ಕಾಫಿ, ಟೀ ತುಂಬಾನೇ ದುಬಾರಿಯಾಗಿದೆ. ಮೊದಲು ಬೆಂಗಳೂರು ನಗರದಲ್ಲಿ ಒಂದು ಗ್ಲಾಸ್ ಟೀ ಕಾಫಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇತ್ತು. ಬೆಲೆ ಹೆಚ್ಚಳದ ನಂತರ ಒಂದು ಟೀ ಕಾಫಿಗೆ ಹದಿನೆಂಟರಿಂದ ಇಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಆಯಾ ಹೋಟೆಲ್ ಮಾಲೀಕರಿಂದಲೇ ಕಾಫಿ ಟೀ ದರ ಏರಿಕೆ ಮಾಡಲಾಗಿದೆ. ಹೋಟೆಲ್ ಮಾಲೀಕರ ಸಂಘ ಘೋಷಣೆ ಮುನ್ನವೇ ಹೋಟೆಲ್ಗಳಲ್ಲಿ ಟೀ ಕಾಫಿ ದರ ಹೆಚ್ಚಾಗಿದೆ. ಬೆಂಗಳೂರಲ್ಲಿ ಹುಟ್ಟಿದ ಸಂಸ್ಥೆಗೆ ಕನ್ನಡಿಗರು ಅಂದ್ರೆ ಯಾಕಿಷ್ಟು ನಿರ್ಲಕ್ಷ್ಯ ಅಂತ ಗೊತ್ತಿಲ್ಲ. ಮತ್ತೊಮ್ಮೆ ಕನ್ನಡಿಗರನ್ನ ಫೋನ್ ಪೇ ಕಡೆಗಣಿಸಿದೆ. ಫೋನ್ ಪೇ ಮೆಟ್ರೋ ರೀಚಾರ್ಜ್ನಲ್ಲಿ ಬಿಎಂಆರ್ಸಿಎಲ್ ಅನ್ನ ಸೇರಿಸೇ ಇಲ್ಲ. ಫೋನ್ ಪೇ ಏಪ್ರಿಲ್ ಒಂದರಿಂದ ಅಪ್ಡೇಟ್ ಆಗಿದ್ದು ದೇಶದ ಹಲವು ಮೆಟ್ರೋಗಳಲ್ಲಿ ಸಂಚರಿಸೋದಕ್ಕೆ ರೀಚಾರ್ಜ್ ನೀಡಿದೆ. ಆದರೆ ನಮ್ಮ ಮೆಟ್ರೋ ರೀಚಾರ್ಜ್ ಆಪ್ಷನ್ಗೆ ಅವಕಾಶವನ್ನೇ ಕೊಟ್ಟಿಲ್ಲ. ಇದು ಕನ್ನಡಿಗರನ್ನ ಕೆರಳಿಸಿದೆ. ಈ ಹಿಂದೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ವಿಚಾರವಾಗಿ ವಿವಾದಾತ್ಮಕವಾಗಿ ಕಾಮೆಂಟ್ ಮಾಡಿದ್ದ ಫೋನ್ ಪೇ ಸಿಇಒ ಸಮೀರ್ ನಿಗಮ್ ಸಾಕಷ್ಟು ವಿರೋಧ ವ್ಯಕ್ತವಾದ ನಂತರ ಕ್ಷಮೆ ಯಾಚಿಸಿದ್ರು. ಇದೀಗ ಮತ್ತೊಮ್ಮೆ ಕನ್ನಡಿಗರ ಕಡೆಗಣನೆ ಮಾಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.